ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯ ಗಿಲ್ಲಿ ನಟನಿಗೆ ಸಪೋರ್ಟ್ಗೆ ಸೆಲೆಬ್ರಿಟೀಸ್ ಆದಂಥ ರಚಿತಾರಾಮ್ ಅವರು ಇವತ್ತು ಎಂಟ್ರಿ ಕೊಟ್ಟಿದ್ದಾರೆ. ಗಿಲ್ಲಿ ಪರವಾಗಿ ಪ್ರಚಾರ ನಡೆಸಿದ್ದಾರೆ ವೀಕ್ಷಕರೇ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಪ್ರಾಪರ್ಟಿ ಕಾಮಿಡಿಗಳನ್ನು ಮಾಡ್ತಾ ಬಂದು ಗಿಲ್ಲಿ ನಟ ಎಲ್ಲರನ್ನ ರಂಜಿಸ್ತಾ ಇದ್ದಾರೆ. ಸದ್ಯ ಸೆಲೆಬ್ರಿಟಿ ಆಗಿರುವಂತಹ ನಟಿ ರಚಿತಾರಾಮ್ ಅವರು ಬಿಗ್ ಬಾಸನ್ನು ಪ್ರತಿದಿನವೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರಂತೆ. ಫೇವ್ರೆಟ್ ಸ್ಪರ್ಧಿ ಯಾರು ಅಂದರೆ ನನಗೆ ಗಿಲ್ಲಿ ನಟ ಅತಿ ಹೆಚ್ಚು ಫೇವ್ರೆಟ್ ಸ್ಪರ್ಧಿ ಆಗಿದ್ದಾರೆ ಎಂದು ಸ್ವತಃ ರಚಿತಾರಾಮ್ ಅವರೇ ಹೇಳಿದ್ದಾರೆ. ಸದ್ಯ ರಚಿತಾರಾಮ್ ಮಾತಿಗೆ ಹಲವಾರು ಅಭಿಮಾನಿಗಳು ಖುಷಿಯನ್ನು ವ್ಯಕ್ತಪಡಿಸಿದ್ದು, ಗಿಲ್ಲಿ ನಟನ ಆಟಕ್ಕೆ ಮನಸೋತು ಅವರ ಕಾಮಿಡಿಗೆ ಎಲ್ಲರೂ ಕೂಡ ಜೈಕಾರ ಹಾಕ್ತಾ ಇದ್ದಾರೆ. ಗಿಲ್ಲಿ ಗೆಲ್ಲಬೇಕು ಅನ್ನೋದು ಬಹಳ ಅಭಿಮಾನಿಗಳ ಕನಸಾಗಿತ್ತು. ಆ ಕನಸಿಗೆ ತಕ್ಕಂತೆ ಮತ್ತೊಂದು ಬೆಳಕನ್ನು ಚೆಲ್ಲಿದ್ದಾರೆ ರಚಿತಾರಾಮ್. ಸಪೋರ್ಟಿಗೆ ನಿಂತಿದ್ದಾರೆ. ಅಭಿಮಾನಿಗಳಲ್ಲಿ ಕೂಡ ಬೇಡಿಕೆಯನ್ನು ಇಟ್ಟಿದ್ದಾರೆ. ಗಿಲ್ಲಿ ನಟನಿಗೆ ಸಪೋರ್ಟ್ ಮಾಡಿ ಹಳ್ಳಿಯಿಂದ ಬಂದು ಬಹಳ ಶ್ರಮವನ್ನು ವಹಿಸಿದ್ದಾರೆ. ಆತನಿಗೆ ಸಪೋರ್ಟ್ ಮಾಡಿ ವಿನ್ ಆಗಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಿ ಅಂತ ಹೇಳಿ ನಟಿ ರಚಿತಾರಾಮ್ ಅವರು ಕೂಡ ವಿಶಸ್ಸನ್ನು ಮಾಡಿದ್ದಾರೆ. ಗಿಲ್ಲಿ ನಟ ಡೆವಿಲ್ ಚಿತ್ರವನ್ನು ಸೂಪರ್ ಹಿಟ್ ಮಾಡಿದ್ದಾರೆ. ಹಾಗಾಗಿ ಗಿಲ್ಲಿ ನಟನಿಗೆ ವಿಶ್ ಮಾಡಿ ಗಿಲ್ಲಿ ನಟನ ಬೆನ್ನಿಗೆ ನಿಂತಿದ್ದಾರೆ ರಚಿತಾರಾಮ್ ಅವರು. ನಟಿ ರಚಿತಾರಾಮ್ ಮಾತಿಗೆ ಇಡೀ ಕುಟುಂಬ, ಗಿಲ್ಲಿ ನಟನ ಕುಟುಂಬದವರು ಕೂಡ ತುಂಬ ಖುಷಿಯನ್ನು ವ್ಯಕ್ತಪಡಿಸಿದ್ದು, ಗಿಲ್ಲಿ ನಟನಿಗೆ ವಿನ್ ಆಗಲಿಕ್ಕೆ ಸಪೋರ್ಟ್ ಕೂಡ ಮಾಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯ ಗಿಲ್ಲಿ ನಟನಿಗೆ ಎಲ್ಲದರಲ್ಲೂ ಕೂಡ ಟಾರ್ಗೆಟ್ ಮಾಡಿ ಗಿಲ್ಲಿ ನಟ ಸೋಲ್ಬೇಕು ಅಂತ ಇಲ್ಲ, ಇಲ್ಲ ಸಲ್ಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರಣಗಳನ್ನು ಕೊಡ್ತಾ ಆತನನ್ನು ಪ್ರತಿದಿನ ಪ್ರತಿ ವಾರ ನಾಮಿನೇಟ್ ಮಾಡ್ತಾ ಬಂದಿರುವಂಥ ಸ್ಪರ್ಧೆಗಳಿಗೆ ಟಕ್ಕರ್ ಕೊಡೋದ್ರಲ್ಲಿ ಅಭಿಮಾನಿಗಳು ನಿಂತಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಸದ್ಯ ಬಿಗ್ ಬಾಸ್ ಮನೆಯ ಗಿಲ್ಲಿ ನಟ ಗೆಲ್ಲೋದ್ರಲ್ಲಿ ಎರಡು ಮಾತಿಲ್ಲ ಅನ್ನೋದು ಇದೀಗ ಸ್ಪಷ್ಟವಾಗಿ ನಾವು ಕಾಣ್ಬೋದು. ಯಾಕೆಂದರೆ ಆತನ ಅಭಿಮಾನಿಗಳು ಕ್ಷಣದಿಂದ ಕ್ಷಣಕ್ಕೆ ಇನ್ನಷ್ಟು ಹೆಚ್ಚಾಗ್ತಾ ಇದ್ದಾರೆ. ಆತನಿಗೆ ಆತನ ಮೋಡಿಗೆ ಎಲ್ಲರೂ ಕೂಡ ಫಿದಾ ಆಗ್ತಾ ಇದ್ದಾರೆ. ಸದ್ಯ ಗಿಲ್ಲಿ ನಟನ ಕಾಮಿಡಿಗೆ ಎಲ್ಲರೂ ಕೂಡ ನಕ್ಕು ನಲಿದು ಸುಸ್ತಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಒಂದು ಆತನ ನಿಜವಾದ ಪ್ರಾಪರ್ಟಿ ಕಾಮಿಡಿ, ನಿಜವಾದ ಒಂದು ಕಾಮಿಡಿ, ನಿಜವಾದ ಆಟಕ್ಕೆ ಎಲ್ಲರೂ ಮನಸೋತಿದ್ದು, ರಿಯಲ್ ಸ್ಪರ್ಧಿ ಗಿಲ್ಲಿ ನಟನಿಗೆ ಸಪೋರ್ಟ್ ಮಾಡ್ತೀವಿ ಅಂತೆಲ್ಲ ಕೂಡ ಓಟನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ನಟಿ ರಚಿತಾ ರಾಮ್ ಅವರು ಖುಷಿಯನ್ನು ವ್ಯಕ್ತಪಡಿಸಿದ್ದು, ಗಿಲ್ಲಿ ನಟನಿಗೆ ವಿಶ್ ಮಾಡಿ ಈ ಒಂದು ಅಭಿಮಾನಿಗಳಿಗೆ ಸಪೋರ್ಟ್ ಮಾಡುವುದಾಗಿ ಹೇಳಿ ಇದೀಗ ಗಿಲ್ಲಿ ನಟನ ಡೆವಿಲ್ಸ್ ಚಿತ್ರ ಸೂಪರಾಗಿ ಮಾಡಿದ್ದಾರೆ ಅಂತೆಲ್ಲ ವಿಶ್ ಮಾಡಿದ್ದಾರೆ ವೀಕ್ಷಕರೇ. ಸದ್ಯ ಗಿಲ್ಲಿ ನಟ ವಿನ್ ಆಗಲಿಕ್ಕೆ ಯಾರೆಲ್ಲ ಅಭಿಮಾನಿಗಳು ಸಪೋರ್ಟ್ ಮಾಡ್ತಾ ಇದ್ದೀರಾ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದ ವೀಕ್ಷಕರೇ. Thank you.